ಸ್ನೇಹಿತರೆ, ಕಳೆದ ವಿಡಿಯೋದಲ್ಲಿ ಕನ್ನಡದ ಒತ್ತಕ್ಷರಗಳು ಮತ್ತು ಅರ್ಧಾಕ್ಷರಗಳನ್ನ ಹೇಗೆ ಟೈಪ್ ಮಾಡೋದು ಅಂತ ತಿಳ್ಕೊಂಡಿದ್ದೇವೆ. ಈ ವಿಡಿಯೋದಲ್ಲಿ ಕನ್ನಡದಲ್ಲಿ ಬರ್ತಕ್ಕಂತಹ ವಿಶೇಷ ಅಕ್ಷರಗಳನ್ನ ಹೇಗೆ ಟೈಪ್ ಮಾಡೋದು ಅಂತ ನೋಡ್ತಾ ಹೋಗೋಣ. ಇಲ್ಲಿ ಮೊದಲನೇ ಉದಾಹರಣೆಯನ್ನ ಗಮನಿಸೋದೇ ಆದ್ರೆ, ಜ ಅಕ್ಷರದ ಕೆಳಗಡೆ ಎರಡು ಚುಕ್ಕಿ ಬಂದಿರೋದನ್ನ ಗಮನಿಸಬಹುದು. ಉದಾಹರಣೆಗೆ ಜೆರಾಕ್ಸ್ ನ ಟೈಪ್ ಮಾಡ್ಬೇಕಂತ ಹೇಳಿದಾಗ ಈ ರೀತಿ ಟೈಪ್ ಮಾಡಿದ್ರೆ ಅದು ಜೆರಾಕ್ಸ್ ಆಗಲ್ಲ, ಅದು ಜೆರಾಕ್ಸ್ ಆಗುತ್ತೆ. ಅಂದ್ರೆ ಜ ಅಕ್ಷರದ ಕೆಳಗಡೆ ಎರಡು ಚುಕ್ಕಿನ ಕೊಟ್ಟಾಗ ಈ ಪದನ ಜೆರಾಕ್ಸ್ ಅಂತ ನಾವು ಉಚ್ಚಾರಣೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾದ್ರೆ ಯಾವುದೇ ಒಂದು ಅಕ್ಷರದ ಕೆಳಗಡೆ ಎರಡು ಚುಕ್ಕಿನ ಯಾವ ರೀತಿ ಕೊಡೋದು ಅಂತ ನೋಡ್ತಾ ಹೋಗೋಣ. ಈ ಉದಾಹರಣೆಯಲ್ಲಿ ಕೀಬೋರ್ಡ್ ಅಲ್ಲಿ ಜೇನ ಟೈಪ್ ಮಾಡಿದಾಗ ನಮಗೆ ಜ ಅಕ್ಷರ ಬಂದಿದೆ. ಅದರ ಪಕ್ಕ ಕ್ಯಾಪಿಟಲ್ ಲೆಟರ್ ಎಕ್ಸ್ ನ ಟೈಪ್ ಮಾಡಬೇಕಾಗತ್ತೆ. ಹಾಗಾದ್ರೆ ಶಿಫ್ಟ್ ನ ಪ್ರೆಸ್ ಮಾಡಿಕೊಂಡು ಎಕ್ಸ್ ನ ಟೈಪ್ ಮಾಡಿದಾಗ ಇಲ್ಲಿ ನೀವು ಗಮನಿಸಬಹುದು, ಜೆ ಅಕ್ಷರದ ಕೆಳಗಡೆ ಎರಡು ಚುಕ್ಕಿ ಬಂದಿದೆ. ನೋಡಿ, ಇವುಗಳು ಒತ್ತಕ್ಷರಗಳಲ್ಲ, ವಿಶೇಷ ಅಕ್ಷರಗಳು. ಅದು ಒತ್ತಕ್ಷರಗಳ ರೀತಿ ಕಂಡ್ರೂ ಕೂಡ ಈ ಅಕ್ಷರ ವಿಶೇಷ ಅಕ್ಷರವೇ ಹೊರತು ಒತ್ತಕ್ಷರ ಅಲ್ಲ. ಮತ್ತೊಂದು ಉದಾಹರಣೆಯನ್ನ ನೋಡ್ತಾ ಹೋಗೋಣ. ಹ್ರಸ್ವ ಸ್ವರ ಆ ಅಕ್ಷರದ ಕೆಳಗಡೆ ಎರಡು ಚುಕ್ಕಿ ಪಡಿಬೇಕಂತ ಹೇಳಿದ್ರೆ, ಮೊದಲನೇದಾಗಿ ಏನ ಟೈಪ್ ಮಾಡೋದ್ರ ಮುಖಾಂತರ ಆ ಅಕ್ಷರನ ಪಡಿಬೇಕಾಗತ್ತೆ. ಅದರ ಪಕ್ಕ ಶಿಫ್ಟ್ ಪ್ರೆಸ್ ಮಾಡಿಕೊಂಡು ಎಕ್ಸ್ ಅಕ್ಷರನ ಟೈಪ್ ಮಾಡಿದ್ರೆ ಆ ಅಕ್ಷರದ ಕೆಳಗಡೆ ಎರಡು ಚುಕ್ಕಿನ ಪಡಿಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತೊಂದು ಉದಾಹರಣೆನ ಸೂಕ್ಷ್ಮವಾಗಿ ಗಮನಿಸಿ. ಕೀಬೋರ್ಡ್ ಅಲ್ಲಿ ಆರ್ ಅಕ್ಷರನ ಟೈಪ್ ಮಾಡಿದಾಗ ರಾ ಅಕ್ಷರ ಬಂದಿದೆ. ಅದರ ಪಕ್ಕ ಶಿಫ್ಟ್ ಪ್ರೆಸ್ ಮಾಡಿಕೊಂಡು ಕ್ಯಾಪಿಟಲ್ ಎಕ್ಸ್ ಅಕ್ಷರನ ಟೈಪ್ ಮಾಡಿದಾಗ ಅದು ಬೇರೆದೇ ಅಕ್ಷರವಾಗಿ ಬದಲಾವಣೆ ಆಗಿರೋದನ್ನ ನಾವು ನೋಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಈ ಅಕ್ಷರನ ಹಳೆಗನ್ನಡದಲ್ಲಿ ಬಳಸ್ತಾ ಹೋಗ್ತೀವಿ. ಈ ಅಕ್ಷರನ ರಾ ಅಕ್ಷರ ಅಂತ ಉಚ್ಚಾರಣೆ ಮಾಡ್ತಾ ಹೋಗ್ತೀವಿ. ಹಾಗಾದ್ರೆ ರಾ ಅಕ್ಷರದ ಕೆಳಗಡೆ ಎರಡು ಚುಕ್ಕಿನ ಯಾವ ರೀತಿ ಪಡೆಯೋದು? ಇಂಥ ಸಂದರ್ಭದಲ್ಲಿ ಮತ್ತೊಮ್ಮೆ ಎ ಅಕ್ಷರನ ತಡೆ ಅಕ್ಷರವನ್ನಾಗಿ ಬಳಸಬೇಕಾಗತ್ತೆ. ಅಂದ್ರೆ ಆರ್ ಅಕ್ಷರನ ಟೈಪ್ ಮಾಡೋದ್ರ ಮುಖಾಂತರ ರಾ ಅಕ್ಷರ ಪಡೆದಿದ್ದೇವೆ. ಆ ನಂತರ ಎ ಅಕ್ಷರನ ಟೈಪ್ ಮಾಡಿದ್ರೆ ಯಾವುದೇ ಅಕ್ಷರ ಟೈಪ್ ಆಗಲ್ಲ, ಆದ್ರೆ ಅದು ತಡೆ ಅಕ್ಷರವಾಗಿ ಕೆಲಸನ ನಿರ್ವಹಿಸುತ್ತದೆ. ಈಗ ಶಿಫ್ಟ್ ಪ್ರೆಸ್ ಮಾಡಿಕೊಂಡು ಕ್ಯಾಪಿಟಲ್ ಎಕ್ಸ್ ಅಕ್ಷರನ ಟೈಪ್ ಮಾಡಿದ್ರೆ ಹಿಂದಿನ ಅಕ್ಷರ ಹಳೆಗನ್ನಡದ ರಾ ಅಕ್ಷರವಾಗಿ ಬದಲಾವಣೆಯಾಗದೆ ರಾ ಅಕ್ಷರದ ಕೆಳಗಡೆ ಎರಡು ಚುಕ್ಕಿನ ಪಡಿಲಿಕ್ಕೆ ಸಾಧ್ಯ ಆಗುತ್ತೆ.
ಮತ್ತೊಂದು ಹಳೆಗನ್ನಡದ ಉದಾಹರಣೆನ ನೋಡ್ತಾ ಹೋಗೋಣ. ಶಿಫ್ಟ್ ನ ಪ್ರೆಸ್ ಮಾಡಿಟ್ಕೊಂಡು ಕ್ಯಾಪಿಟಲ್ ಎಲ್ ಅಕ್ಷರನ ಟೈಪ್ ಮಾಡಿದ್ರೆ ಳ ಅಕ್ಷರ ಬಂದಿದೆ. ಮತ್ತೊಮ್ಮೆ ಶಿಫ್ಟ್ ನ ಪ್ರೆಸ್ ಮಾಡಿಟ್ಕೊಂಡು ಕ್ಯಾಪಿಟಲ್ ಎಕ್ಸ್ ಅಕ್ಷರನ ಟೈಪ್ ಮಾಡಿದ್ರೆ ಅದು ಬೇರೆದೇ ಅಕ್ಷರವಾಗಿ ಮಾರ್ಪಾಟಾಗಿದೆ. ಈ ಅಕ್ಷರ ಹಳೆಗನ್ನಡದ ಳ ಅಕ್ಷರ. ಹಾಗಾದ್ರೆ ಳ ಅಕ್ಷರದ ಕೆಳಗಡೆ ಎರಡು ಚುಕ್ಕಿನ ಪಡಿಬೇಕಂತ ಹೇಳಿದ್ರೆ ನಾವು ಮತ್ತೊಮ್ಮೆ ಈ ಅಕ್ಷರನ ತಡೆ ಅಕ್ಷರವನ್ನಾಗಿ ಬಳಸಬೇಕಾಗತ್ತೆ. ಅಂದ್ರೆ ಶಿಫ್ಟ್ ನ ಪ್ರೆಸ್ ಮಾಡಿಟ್ಕೊಂಡು ಕ್ಯಾಪಿಟಲ್ ಎಲ್ ನ ಪ್ರೆಸ್ ಮಾಡಿದ್ರೆ ಳ ಅಕ್ಷರ ಬಂದಿದೆ. ಈಗ ಎ ಅಕ್ಷರನ ಟೈಪ್ ಮಾಡಿದ್ರೆ ಆ ಎ ಅಕ್ಷರ ಟೈಪ್ ಆಗಲ್ಲ, ಆದ್ರೆ ತಡೆ ಅಕ್ಷರವಾಗಿ ಕೆಲಸ ಮಾಡುತ್ತೆ. ಇದಾದ ನಂತರ ಶಿಫ್ಟ್ ನ ಪ್ರೆಸ್ ಮಾಡಿಟ್ಕೊಂಡು ಕ್ಯಾಪಿಟಲ್ ಎಕ್ಸ್ ನ ಟೈಪ್ ಮಾಡಿದ್ರೆ ಳ ಅಕ್ಷರದ ಕೆಳಗಡೆ ಎರಡು ಚುಕ್ಕಿ ಬಂದಿರೋದನ್ನ ಗಮನಿಸಲಿಕ್ಕೆ ಸಾಧ್ಯ ಆಗುತ್ತೆ. ಈಗ ರು ಅಕ್ಷರದ ಕೆಳಗಡೆ ಎರಡು ಚುಕ್ಕಿ ಬೇಕಂತಂದ್ರೆ ಏನ್ ಮಾಡೋದು? ಕೀಬೋರ್ಡ್ ಅಲ್ಲಿ ಶಿಫ್ಟ್ ನ ಪ್ರೆಸ್ ಮಾಡಿಟ್ಕೊಂಡು ಕ್ಯಾಪಿಟಲ್ ಆರ್ ನ ಟೈಪ್ ಮಾಡಿದ್ರೆ ಹ್ರಸ್ವ ಸ್ವರ ರು ಅಕ್ಷರನ ಪಡಿಲಿಕ್ಕೆ ಸಾಧ್ಯ ಆಗಿದೆ. ಅದ್ರ ಪಕ್ಕ ಶಿಫ್ಟ್ ನ ಪ್ರೆಸ್ ಮಾಡಿಟ್ಕೊಂಡು ಕ್ಯಾಪಿಟಲ್ ಎಕ್ಸ್ ನ ಟೈಪ್ ಮಾಡಿದ್ರೆ ದೀರ್ಘ ಸ್ವರ ರು ಅಕ್ಷರವಾಗಿ ಬದಲಾವಣೆ ಹೊಂದುತ್ತದೆ. ಹಾಗಾದ್ರೆ ರು ಅಕ್ಷರದ ಕೆಳಗಡೆ ಎರಡು ಚುಕ್ಕಿನ ಯಾವ ರೀತಿ ಪಡೆಯೋದು ನೋಡಿ. ಶಿಫ್ಟ್ ನ ಪ್ರೆಸ್ ಮಾಡಿಟ್ಕೊಂಡು ಕ್ಯಾಪಿಟಲ್ ಆರ್ ನ ಪ್ರೆಸ್ ಮಾಡಿದ್ರೆ ಹ್ರಸ್ವ ಸ್ವರ ರು ಅಕ್ಷರನ ಪಡಿಲಿಕ್ಕೆ ಸಾಧ್ಯ ಆಗಿದೆ. ಆ ನಂತರ ಸ್ಪೇಸ್ ಬಾರ್ ನ ಟೈಪ್ ಮಾಡೋದ್ರ ಮುಖಾಂತರ ಒಂದು ಸ್ಪೇಸ್ ಕೊಟ್ಟು ಶಿಫ್ಟ್ ನ ಪ್ರೆಸ್ ಮಾಡಿಟ್ಕೊಂಡು ಕ್ಯಾಪಿಟಲ್ ಎಕ್ಸ್ ನ ಪ್ರೆಸ್ ಮಾಡಿದ್ರೆ ಎರಡು ಚುಕ್ಕಿ ಬಂದಿರೋದನ್ನ ಗಮನಿಸಲಿಕ್ಕೆ ಸಾಧ್ಯ ಆಗುತ್ತೆ. ಈಗ ಕರ್ಸರ್ ನ ಹಿಂದೆ ತಗೊಳ್ಳೋಣ. ಅಂದ್ರೆ ಲೆಫ್ಟ್ ವರ್ಡ್ ಆರ್ ನ ಪ್ರೆಸ್ ಮಾಡೋದ್ರ ಮುಖಾಂತರ ಕರ್ಸರ್ ನ ಹಿಂದೆ ತಗೊಂಡು ಆ ನಂತರ ಬ್ಯಾಕ್ ಸ್ಪೇಸ್ ನ ಟೈಪ್ ಮಾಡಿದ್ರೆ ಅರು ಅಕ್ಷರದ ಕೆಳಗಡೆ ಎರಡು ಚುಕ್ಕಿನ ಪಡಿಲಿಕ್ಕೆ ಸಾಧ್ಯ ಆಗುತ್ತೆ. ಮುಂದುವರೆದಂತೆ ಅವಗ್ರಹ ಚಿಹ್ನೆ. ಕನ್ನಡದಲ್ಲಿ ಕೆಲವೊಂದು ಸಂದರ್ಭದಲ್ಲಿ ನಾವು ಈ ಅಕ್ಷರನ ಬಳಸ್ತಾ ಹೋಗ್ತೀವಿ. ಈ ಚಿಹ್ನೆಗೆ ಅವಗ್ರಹ ಚಿಹ್ನೆ ಅಂತ ಕರೀತೇವೆ. ಆದರೆ ಕನ್ನಡ ನುಡಿ ಸಾಫ್ಟ್ವೇರ್ನಲ್ಲಿ ಈ ಅವಗ್ರಹ ಚಿಹ್ನೆನ ಯಾವ ರೀತಿ ಬಳಸಬೇಕು ಅಂತ ನನಗೆ ತಿಳಿಯದೇ ಇಲ್ಲದಿರುವುದರಿಂದ ತಮ್ಮನ್ನೇ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ತಿಳಿದಿದ್ದವರು ಅವಗ್ರಹ ಚಿಹ್ನೆನ ಯಾವ ರೀತಿ ಟೈಪ್ ಮಾಡಬೇಕು ಅಂತ ತಿಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಸ್ನೇಹಿತರೆ, ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ ಸಾಫ್ಟೆಕ್ ಹಾಸನಕ್ಕೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ನಂತರ ಮೂಡಿ ಬರುವ ಗಂಟೆ ಚಿತ್ರದ ಮೇಲೆ ಕ್ಲಿಕ್ ಮಾಡುವುದನ್ನ ಮರಿಬೇಡಿ. ಕಂಪ್ಯೂಟರ್ನಲ್ಲಿ ಕನ್ನಡದ ಅಕ್ಷರಗಳನ್ನ ಟೈಪ್ ಮಾಡುವ ವಿಧಾನದ ಈ ಸರಣಿ ಮುಂದುವರಿಯುತ್ತದೆ. ಆದರೆ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದ ಬಗ್ಗೆ ಭೇಟಿಯಾಗೋಣ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೆ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಇತರರಿಗೆ ಶೇರ್ ಮಾಡಿ. ಥಮ್ಸ್ ಅಪ್ ಐಕಾನ್ ಮೇಲೆ ಮರೆಯದೆ ಕ್ಲಿಕ್ ಮಾಡಿ. ಧನ್ಯವಾದಗಳು.